ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಾಯ್ ಗೆಳೆಯರೇ, ನಮಸ್ತೆ. ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ನಾವು ಕಳೆದ ವಿಡಿಯೋಗಳಲ್ಲಿ ಸುಮಾರು ಆಲ್ಮೋಸ್ಟ್ ಎಲ್ಲ ಗ್ರಹಗಳ ಬಗ್ಗೆ, ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಂಡಿದ್ವಿ. ಮೂವತ್ತು ವಿಡಿಯೋದಲ್ಲಿ ಶನಿ ಗ್ರಹದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಗುರುಗ್ರಹದ ಗುಣಲಕ್ಷಣಗಳು, ಗುರುಗ್ರಹದ ವಿಶೇಷ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಮತ್ತು ಅತ್ಯಂತ ಶುಭಕರವಾದಂಥ ಗ್ರಹ ಯಾವುದು ಅನ್ನೋದಾದ್ರೆ ಅದು ಗುರುಗ್ರಹ. ನಮ್ಮ ಜಾತಕದಲ್ಲಿ ಗುರುಗ್ರಹ ಏನಾದರೂ ಲಗ್ನದಲ್ಲಿ ಶುಭಯೋಗದಲ್ಲಿದ್ದರೆ ಅಥವಾ ಉಚ್ಚ ಸ್ಥಾನದಲ್ಲಿ 9ರಲ್ಲೋ ಅಥವಾ ಲಗ್ನದಲ್ಲೋ ಇದ್ದರೆ 1 ಲಕ್ಷ ದೋಷಗಳ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಗುರುಗ್ರಹಕ್ಕಿರುತ್ತೆ ಅಂತ ಪರಾಶರ ಶಾಸ್ತ್ರದಲ್ಲಿ ಮತ್ತು ವರಾಹಮಿಹಿರ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ. ಹಾಗಾಗಿ ಅತ್ಯಂತ ಶ್ರೇಷ್ಠ ಗ್ರಹವಾದ ಗುರುಗ್ರಹದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರುಗ್ರಹದ ಅಧಿದೇವತೆ ಬಂದು ಇಂದ್ರ ಅಥವಾ ಶಿವ. ಕೆಲವು ಶಾಸ್ತ್ರಗಳಲ್ಲಿ ಶಿವ ಅಂತ, ರುದ್ರದೇವ ಅಂತ ಕೊಟ್ಟಿದ್ದಾರೆ, ಕೆಲವು ಶಾಸ್ತ್ರಗಳು ಇಂದ್ರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಧಿದೇವತೆ ಪ್ರತ್ಯಧಿದೇವತೆ ಅಂತ ಬರುತ್ತೆ. ಅದನ್ನ ಎರಡು ರೀತಿಯಲ್ಲೂ ತಗೋಬೋದು ನೀವು. ಹಾಗಾಗಿ ಇಂದ್ರ ಮತ್ತು ಶಿವ ಅಥವಾ ಅದಷ್ಟು ಶಿವ ಯಾವ ಥರ ತಗೋಬೋದು ಅಂತ ಬೇರಿಲ್ಲ. ಇನ್ನು ಗುರುಗ್ರಹದ ಸ್ವಕ್ಷೇತ್ರ ಬಂದು ಧನುರಾಶಿ, ಮೀನರಾಶಿ. ಮತ್ತು ಹಾಗೆ ಧನುರಾಶಿ ಎರಡಿರುತ್ತೆ, ಧನುರಾಶಿ ಮತ್ತು ಮೀನರಾಶಿ ಎರಡು ಇರುತ್ತೆ. ಅದರಲ್ಲಿ ಗುರುಗ್ರಹದ ಸ್ವಕ್ಷೇತ್ರ ಧನುರಾಶಿ ಮತ್ತು ಮೀನರಾಶಿ ಎರಡೂ ಗುರುಗ್ರಹದ್ದೇ. ಸೊ ಧನುರಾಶಿ ಸ್ವಕ್ಷೇತ್ರ ಹೌದು, ಮತ್ತು ಮೂಲ ತ್ರಿಕೋನನೂ ಹೌದು. ಹಾಗಾಗಿ ಎರಡು ರಾಶಿಗಳಲ್ಲಿ ಗುರುಗ್ರಹಕ್ಕೆ ಹೆಚ್ಚು ಬಲ ಬರೋದು ಧನುರಾಶಿಯಲ್ಲಿ. ಗುರುಗ್ರಹ ಜಾತಕದಲ್ಲಿ ಕಟಕ ರಾಶಿಯಲ್ಲಿ ಉಚ್ಚನಾಗಿ ಅದರಲ್ಲಿ ಏನಾದರೂ 1, 9, 5, 7 ಈ ರೀತಿ ಏನಾದರೂ ಮನೆಗಳು ಬಂದರೆ ತುಂಬ ರಾಜಯೋಗ ಕೊಡ್ತವೆ. ಜೀವನದಲ್ಲಿ ಅತ್ಯುನ್ನತವಾದಂಥ ಒಂದು ಸ್ಥಾನದಲ್ಲಿ ನಾವು ಫಲಗಳನ್ನು ಅನುಭವಿಸ್ಬೋದು. ಇನ್ನು ಗುರುಗ್ರಹದ ನೀಚ ರಾಶಿ ಬಂದು ಮಕರ ರಾಶಿ. ಕಟಕ ರಾಶಿಗೆ ಆಪೋಸಿಟ್ ಮಕರ ರಾಶಿ. ಗುರುಗ್ರಹ ಮಕರ ರಾಶಿಯಲ್ಲಿ ನೀಚನಾಗ್ತಾನೆ. ತನ್ನ ಎಲ್ಲ ಒಳ್ಳೆಯ ಫಲಗಳನ್ನು ಇಲ್ಲಿ ನಾವು ಮೈನಸ್ ಆಗುತ್ತೆ ಮತ್ತು ಅದರಿಂದ ವಂಚಿತರಾಗ್ತೀವಿ. ಹಾಗಾಗಿ ನೋಡ್ಕೋಬೇಕು, ನಮ್ಮ ಜಾತಕದಲ್ಲಿ ಕಟಕದಲ್ಲಿಯೋ ಮಕರದಲ್ಲಿಯೋ ಯಾವ ಎಷ್ಟು ಭಾವಗಳಲ್ಲಿ ಯಾವ ಭಾವಗಳಲ್ಲಿದೆ ಅಂತ ನೋಡ್ಕೋಬೇಕು ನಾವು. ಇನ್ನು ಗುರು ಯಾವ ಮನೆಗಳಿಂದ ಶ್ರೇಷ್ಠವಾಗುತ್ತೆ, ಯಾವ್ಯಾವ ಮನೆಯಲ್ಲಿ ಅದಕ್ಕೆ ಶ್ರೇಷ್ಠ ಮನೆ ಅಂತ ಕರಿತೀವಿ ಅನ್ನೋದಾದರೆ, ಗುರುವಿನ ಶ್ರೇಷ್ಠ ಮನೆಗಳು, ಗುರು ಯಾವ್ಯಾವ ಮನೆಗಳಿದ್ದರೆ ಶ್ರೇಷ್ಠ ಮನೆಗಳಾಗ್ತವೆ. ಅದರಲ್ಲಿ ಗುರು ಜಾತಕದಲ್ಲಿ 1, 2, 4, 5, 7, 9, 10 ಈ ಮನೆಗಳಲ್ಲಿದ್ದರೆ ಹೆಚ್ಚು ಫಲ ಕೊಡ್ತಾನೆ ಮತ್ತು ಹೆಚ್ಚು ಬಲ ಇರುತ್ತೆ. ಆ ಭಾವಗಳಿಗೆ ಶುಭಯೋಗ ಖಂಡಿತವಾಗ್ಲೂ ನಾವು ಅನುಭವಿಸ್ಬೋದು. ಇನ್ನು ಗುರುಗ್ರಹದ ಮಿತ್ರ ಗ್ರಹಗಳು ಬಂದು ರವಿ, ಚಂದ್ರ, ಕುಜ ಗುರುಗ್ರಹದ ಫ್ರೆಂಡ್ಸು, ಮಿತ್ರಗ್ರಹಗಳು. ಇವರು ಜೊತೆಗಿದ್ದರೆ ಅಥವಾ ಇವರ ದೃಷ್ಟಿಗಳು ಒಂದಕ್ಕೊಂದು ಬಿದ್ದರೆ ಇನ್ನೂ ಹೆಚ್ಚಾಗಿ ನೀವು ಲಗ್ನಕ್ಕೆ ಅನುಕೂಲಕರವಾಗಿದ್ದರೆ ಹೆಚ್ಚು ಫಲಗಳನ್ನು ಅನುಭವಿಸ್ಬೋದು ಮತ್ತು ಜೀವನದಲ್ಲಿ ಉನ್ನತವಾದ ಸಾಧನೆ ಮಾಡ್ಬೋದು.
ಇನ್ನು ಗುರುಗ್ರಹದ ಶತ್ರುಗ್ರಹಗಳು ಬಂದು ಬುಧ, ಶುಕ್ರ ಮತ್ತು ರಾಹು. ಗುರುಗ್ರಹದ ಶತ್ರುಗ್ರಹಗಳು. ಶನಿಗ್ರಹ ಇಲ್ಲಿ ಶತ್ರು ಬರಲಿಲ್ಲ, ಇಲ್ಲಿ ಗಮನಿಸ್ಕೋಬೇಕು ನೀವು. ಶನಿಗ್ರಹ ಇಲ್ಲಿ ಸಮಗ್ರಹ ಆಗುತ್ತೆ, ಗುರುವಿನಷ್ಟೇ ಸಮ ಇರ್ತಾನೆ ಶನಿ. ಇನ್ನು ಗುರುಗ್ರಹದ ಲೋಹ ಬಂದು ಬಂಗಾರ. ಬಂಗಾರ ಧಾರಣೆ ಗುರುಗ್ರಹಕ್ಕೆ ಪ್ರಿಯವಾಗಿದೆ. ಇನ್ನು ಗುರುಗ್ರಹದ ಹರಳು ಬಂದು ಪುಷ್ಯರಾಗ. ಪುಷ್ಯರಾಗ ಅಂತೀವಲ್ಲ, ಅದು ಗುರುಗ್ರಹದ್ದು ಕನಕ ಪುಷ್ಯರಾಗ ಅಂತೆಲ್ಲ ಕರಿತೀವಿ. ಸೊ ಯಾರಿಗಾದ್ರೂ ಜಾತಕದಲ್ಲಿ ಗುರುಗ್ರಹದ ಒಂದು ಶಕ್ತಿ ಬೇಕು, ಅದು ಅನುಗ್ರಹ ಬೇಕು ಅಂದರೆ ನೀವು ಪುಷ್ಯರಾಗನ ಧರಿಸ್ಕೋಬೋದು. ಇನ್ನು ವೃಕ್ಷ ಅಥವಾ ವನಸ್ಪತಿ ಬಂದು ಅರಳಿ ಮರ. ಅರಳಿ ಮರ ಗುರುಗ್ರಹದ ಒಂದು ಮರ. ಸೊ ಅದಕ್ಕೆ ನಾವು ಅರಳಿ ಮರ ಪೂಜೆ ಮಾಡೋದ್ರಿಂದ ಗುರುಗ್ರಹದ ಕೃಪಾ ಕಟಾಕ್ಷ ಅಥವಾ ಗುರುಗ್ರಹದ ಆಶೀರ್ವಾದ ಪಡ್ಕೋಬೋದು. ಇನ್ನು ಗುರುಗ್ರಹದ ಉದ್ಯೋಗಗಳ ವಿಚಾರಕ್ಕೆ ಬರೋದಾದರೆ, ಜಾತಕದಲ್ಲಿ ಗುರು ಏನಾದರೂ ಉನ್ನತ ಸ್ಥಾನದಲ್ಲಿ ಅಥವಾ ಇಲ್ಲಿ ಪೊಸಿಷನಲ್ಲಿ ಅಥವಾ ಉಚ್ಚ ಸ್ಥಾನದಲ್ಲಿದ್ದರೆ ಮಂತ್ರಿಗಿರಿ ಯೋಗ ಕೊಡ್ತಾನೆ. ಮಂತ್ರಿ ಅಂದರೆ ನಾವು ರಾಜಕೀಯಕ್ಕೆ ಅಂತಲ್ಲ, ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಟಾಪ್ ಲೆವೆಲ್ ಮ್ಯಾನೇಜರಿಂಗ್ ಪೊಸಿಷನಲ್ಲಿ ಕೊಡ್ತಾನೆ. ಮಂತ್ರಿ ಆಗೋ ಯೋಗನೂ ಇರುತ್ತೆ. ರವಿ ಕುಜ ಎಲ್ಲ ಸಪೋರ್ಟ್ ಮಾಡಿದ್ರೆ ಆ ಒಂದು ಯೋಗನೂ ಇರುತ್ತೆ. ಒಳ್ಳೆ ಕಾಲೇಜ್ಗೆ ಟಾಪ್ ಲೆವೆಲ್ ಪ್ರೊಫೆಸರ್ ಆಗೋ ಯೋಗ ಇರುತ್ತೆ. ಮತ್ತು ಇನ್ನು ಸ್ವಲ್ಪ ಇದು ಮಿಡ್ಲಲ್ಲಿ ಬರೋದಾದರೆ ಪುರೋಹಿತರು, ಜ್ಯೋತಿಷಿಗಳು ಆಗೋ ಚಾನ್ಸಸ್ ಇರುತ್ತೆ. ಗೌರ್ಮೆಂಟು ಡಿಪಾರ್ಟ್ಮೆಂಟಿಗೆ ಬರೋದಾದರೆ ರವಿ ಮತ್ತು ಕುಜನ ಸಪೋರ್ಟ್ ಇದ್ದರೆ, ಜಾತಕದಲ್ಲಿ ರವಿ ಉಚ್ಚಾರಾಗಿದ್ದರೆ ತಹಶೀಲ್ದಾರು, PDO, ಈ ಆಫೀಸರ್ ಆಗುವಂಥ ಎಲ್ಲ ಯೋಗ್ಯತೆಯನ್ನು ಗುರುಗ್ರಹ ಕೊಡ್ತಾನೆ. ಇನ್ನು ಗುರುಗ್ರಹದ ಕಾಯಿಲೆಗಳ ವಿಚಾರಕ್ಕೆ ಬರೋದಾದರೆ, ಗುರು ಜಾತಕದಲ್ಲಿ ತೊಂದರೆ ಇಲ್ಲ ಇದ್ದರೆ high BP ಇರುತ್ತೆ, ನರ ದೌರ್ಬಲ್ಯ ಇರುತ್ತೆ, ಆಮೇಲೆ ಫ್ಯಾಟಿ ಲಿವರ್ ಆಗೋದು, ಅತಿಸಾರ ಆಗೋದು, ಈ ಥರ ಸಮಸ್ಯೆಗಳು ಕಾಯಿಲೆಯಲ್ಲಿ ಬರುತ್ತೆ. ಇನ್ನು ಶರೀರದ ಅಂಗ ವಿಚಾರಕ್ಕೆ ಬಂದರೆ ಗುರು ಎದೆ ಭಾಗದಲ್ಲಿ ವಕ್ಷಸ್ಥಾನದಲ್ಲಿ ಸ್ಥಾನ ಇಟ್ಕೊಂಡಿದ್ದಾನೆ. ಇನ್ನು ಗುರು ಕಾಲಾವಧಿ ಬಂದು 16 ವರ್ಷ. ಒಬ್ಬ ಮನುಷ್ಯನ ಜಾತಕದಲ್ಲಿ 16 ವರ್ಷ ವಂಶೋತ್ತರ ಮಹಾದಶೆಯಲ್ಲಿ ಬರ್ತಾನೆ ಗುರು. 16 ವರ್ಷ ಇರ್ತಾನೆ ಬಂದರೆ. ಇನ್ನು ಗುರುವಿನ ವಾಸಸ್ಥಾನ ಬಂದು ಮನೆಯ ಮಧ್ಯಭಾಗ. ನಮ್ಮ ಯಾವುದೇ ಮನೆ ಇರ್ತಿಲ್ಲ, ಆ ಮನೆಯ ಮಧ್ಯಭಾಗದಲ್ಲಿ, ಆಕಾಶ ಮಂಡಲ ಅಥವಾ ಮನೆಯ ಮಧ್ಯಭಾಗ ಅಂತೀವಿ, ಅಲ್ಲಿ ಗುರುವಿನ ಒಂದು ಉನ್ನತ ವಾಸಸ್ಥಾನ. ಕೆಲವೊಂದು ಶಾಸ್ತ್ರದ ಪ್ರಕಾರ ದನ ಕನಕ ವಸ್ತು ಇರ್ತೀವಲ್ಲ, ದನಗಳು ದುಡ್ಡಿಡೋ ಜಾಗ ಅಂತಾರೆ. ಆದರೆ ನಿಜವಾದ ಗುರುವಿನ ಸ್ಥಾನ ಬಂದು ಮನೆಯ ಮಧ್ಯಭಾಗ. ಇನ್ನು ಬಣ್ಣ ಬಂದು ಅರಿಶಿನ ಮತ್ತು ಕೇಸರಿ ಬಣ್ಣ ಗುರುವಿನ ಬಣ್ಣ. ಗುರುವಿನ ದಿಕ್ಕು ಬಂದು ಉತ್ತರ. ಗುರುವಿನ ಧಾನ್ಯ ಬಂದು ಕಡಲೆಬೇಳೆ. ಇನ್ನು ಗುರುವಿನ ಪ್ರಾಣಿ ಬಂದು ಆನೆ, ಪ್ರಾಣಿ ಮರದಲ್ಲಿ ಆನೆ ಬರುತ್ತೆ. ಇನ್ನು ಗುರುವಿನ ವಾರ ಬಂದು ಗುರುವಾರ. ನೋಡಿ, ಇದು ಗುರುವಿನ ಒಂದಷ್ಟು ಅಂಶಗಳು. ಇನ್ನು ಗುರುಗ್ರಹಕ್ಕೆ 3 ನಕ್ಷತ್ರಗಳಿರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಪುನರ್ವಸು, ವಿಶಾಖ, ಪೂರ್ವಭದ್ರ, ಇವು ಗುರುವಿನ ನಕ್ಷತ್ರಗಳು. ಇದಿಷ್ಟು ಇವತ್ತಿನ ವಿಚಾರಗಳು ಗೆಳೆಯರೆ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗಳು ಸಿಗ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.